ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ನಿನ್ನೆ ಇಂಗ್ಲೆಂಡ್ ವಿರುದ್ಧ ದೊಡ್ಡ ಮಟ್ಟದ ಗೆಲುವು ಸಾಧಿಸಿದ್ದರಿಂದ ನಮ್ಮ ಭಾರತ ತಂಡ ಕಡೆಯಿಂದ ದೊಡ್ಡ ರೆಕಾರ್ಡ್ ಕೂಡ ಆಗಿದೆ. ಯಾರು ಮಾಡಂತ ರೆಕಾರ್ಡ್ ಯಾವ ರೀತಿಯಾಗಿ ಕ್ರಿಯೇಟ್ ಆಯ್ತು ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನಮ್ಮ ಭಾರತ ತಂಡ ODI ಪಂದ್ಯದಲ್ಲಿ ಸಖತ್ತಾಗಿ ಆಡ್ತಾ ಇದೆ. ಇದಂತೂ ನಮ್ಗೆ ಖುಷಿ ಆಗ್ತಾ ಇದೆ ರೀ. ನಿಮ್ಗೇನಾಗ್ತಾ ಇದೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಚಾಂಪಿಯನ್ ಟ್ರೋಫಿ ಬರ್ತಾ ಇದೆ. ಈ ಚಾಂಪಿಯನ್ ಟ್ರೋಫಿ ನಂತರ ನಮ್ಮ ಭಾರತ ತಂಡ IPL ಕೂಡ ಬರ್ತಾ ಇದೆ. ಹಾಗಾಗಿ ಚಾಂಪಿಯನ್ ಟ್ರೋಫಿ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನಮ್ಮ ಭಾರತ ತಂಡ ಇವಾಗ ODI ಪಂದ್ಯದಲ್ಲಿ ಸಖತ್ತಾಗಿ ಆಡ್ತಾ ಇದ್ದಾರೆ. ಈಗ ಇದನ್ನು ನೋಡಿದ್ರೆ ನಾವೇ ಗೆಲ್ತೀವಿ ಅನ್ನೋ ರೀತಿಯಾಗಿ ಒಂದು ಬ್ಯಾಟಿಂಗ್ ಆಡಿದ್ದಾರೆ, ಬಾಲಿಂಗ್ ಕೂಡ ಆಗಿದೆ ನಮ್ಮ ಭಾರತ ಕಡೆಯಿಂದ. ಈ ರೀತಿಯಾಗಿ ಚೇಸ್ ಆಗಿದೆ. ನಿನ್ನೆ ಒಂದು ಅದ್ಭುತವಾದಂತಹ ಪ್ರದರ್ಶನ ಅಂದ್ರೆ ಮೊದಲ ODI ಪಂದ್ಯ ಭಾರತ ಗೆದ್ದಿದ್ದಾರೆ ಚೇಸಿಂಗ್ ಮಾಡಿ. ಇವಾಗ ಭಾರತ ಅವರು ಮತ್ತೆ 304 ರನ್ ಚೇಸ್ ಮಾಡಿದ್ದಾರೆ. ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ ತಂಡ 304 ರನ್ ಮಾಡ್ತಾರೆ. ಇದನ್ನು ಗುರಿ ಬೆನ್ನತ್ತಿ ಹತ್ತಿದ ಭಾರತ ತಂಡ ಕೇವಲ 44.3 ಓವರ್ನಲ್ಲಿ ಭಾರತ ಇವಾಗ ಕಂಪ್ಲೀಟ್ ಆಗಿ ಚೇಸ್ ಮಾಡಿದ್ದಾರೆ. ಇದರಲ್ಲಿ ಒಳ್ಳೆ ಕೊಡುಗೆ ಅಂದ್ರೆ ರವೀಂದ್ರ ಜಡೇಜಾ ಸಖತ್ತಾಗಿ 3 ವಿಕೆಟ್ ಪಡೆದು ಭಾರತ ತಂಡಕ್ಕೆ ಮಿಂಚಿದ್ರು. ಈ ರೀತಿಯಾಗಿ ಭಾರತ ಕಡೆಯಿಂದ ಒಂದು ಬೌಲಿಂಗ್ ಪ್ರದರ್ಶನ ಬಂದಿತ್ತು. ಹಾಗೇನೆ ಬ್ಯಾಟಿಂಗ್ ನಲ್ಲಿ ರೋಹಿತ್ ಶರ್ಮಾ, ಗಿಲ್ ಸಖತ್ತಾದಂತ ಪಾರ್ಟ್ನರ್ಶಿಪ್, 100+ ಪಾರ್ಟ್ನರ್ಶಿಪ್ ಮಾಡಿದ್ದಾರೆ. ಇವರು ಕೂಡ ಗೆಲುವಿಗೆ ಕಾರಣರಾಗಿದ್ದಾರೆ. ರೋಹಿತ್ ಶರ್ಮಾ 119 ರನ್ ಮಾಡಿದ್ದಾರೆ, ಗಿಲ್ ಅವರು 60 ರನ್ ಮಾಡಿ ಔಟ್ ಆಗ್ತಾರೆ. 119ರಲ್ಲಿ 7 ಸಿಕ್ಸರ್ ಕೂಡ ಬಾರಿಸಿದ್ರು. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಫುಲ್ ಖುಷಿ ಆಯ್ತು. ರೋಹಿತ್ ಶರ್ಮಾ ಕಂಬ್ಯಾಕ್ ಆಗಿದ್ದಾರೆ. ಇವ್ರು ಕಂಬ್ಯಾಕ್ ಆಗೋದೊಂದೇ ಬಾಕಿ, ಯಾಕಂದ್ರೆ ಡೇಂಜರ್ ಅಂತ ಬ್ಯಾಟ್ಸ್ಮನ್. ಹಾಗಾಗಿ ನಮ್ಮ ಭಾರತ ಕಡೆಯಿಂದ ಸೂಪರ್ ಡೂಪರ್ ಆಗಿ ಒಂದು ಅದ್ಭುತವಾದಂತ ಪ್ರದರ್ಶನ ಬಂತು. ನಿನ್ನೆ ಒಂದು ದಾಖಲೆ ಕೂಡ ಆಯ್ತು. ಯಾಕಂದ್ರೆ ಇಲ್ಲಿ ಅಯ್ಯರ್ ಅವರು 44 ರನ್ ಮಾಡಿ ಔಟ್ ಆಗ್ತಾರೆ. ಹಾಗೆಯೇ ಮತ್ತೆ ಮತ್ತೆ ನಮ್ಮ ಭಾರತ ಕಡೆಯಿಂದ ವಿರಾಟ್ ಕೊಹ್ಲಿ ಮತ್ತೆ ಫೇಲ್ ಆಗ್ತಾರೆ. RCBಗೆ ಫ್ಯಾನ್ಸ್, RCB ಫ್ಯಾನ್ಸ್ಗಳಿಗೆ ಒಂದು ದುಃಖದ ವಿಷಯ ಅಂದ್ರೆ ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಫಾರ್ಮ್ ಬರಬೇಕು. ಯಾಕಂದ್ರೆ RCB ಗೆಲ್ಬೇಕಾದ್ರೆ ಫಾರ್ಮ್ ಬರ್ಬೇಕಂತ ಕೂಡ ಹೇಳ್ಬೋದಿದೆ. ಹಾಗಾಗಿ ಭಾರತ ತಂಡದವರು ಇವಾಗ ಒಳ್ಳೆ ಒಟ್ಟಾರೆಯಾಗಿ 44.3 ಓವರ್ನಲ್ಲಿ ಚೇಸಿಂಗ್ ಮಾಡಿದ್ದಾರೆ. ಚೇಸಿಂಗ್ ಮಾಸ್ಟರ್ ನಲ್ಲಿ ಕಣ್ಣು ಮುಚ್ಚಿ ಹೇಳ್ರಿ ನೀವು, ನಾವು ಚೇಸಿಂಗ್ ಮಾಸ್ಟರ್ ನಲ್ಲಿ ಯಾರು ಮುಂದಿದ್ದಾರೆ ಅಂದ್ರೆ ಭಾರತನೇ ಮುಂದಿದ್ದಾರೆ. ಯಾರು ಇಲ್ಲಿವರೆಗೂ 19 ಬಾರಿ 300 ರನ್ ಚೇಸ್ ಮಾಡಿಲ್ಲ ಸ್ನೇಹಿತರೆ. ಹಾಗೆ ನಮ್ಮ ಭಾರತ ತಂಡ 19 ಬಾರಿ ಚೇಸ್ ಮಾಡಿದ್ದಾರೆ, 300+ ರನ್ ಚೇಸ್ ಮಾಡಿದ ಕಿಂಗ್ ಮಾಸ್ಟರ್ ಎನಿಸ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾದ್ರೆ. ಹಾಗೆ ನಮ್ಮ ಭಾರತ ಒಂದು ಚೇಸಿಂಗ್ ನಲ್ಲಿ ಸೂಪರ್ ಡೂಪರ್ ಆಗಿ ಪ್ರಥಮ ಸ್ಥಾನದಲ್ಲಿದ್ದಾರೆ. ಪಾಕಿಸ್ತಾನ ನಮ್ಮ ಬದ್ಧ ವೈರಿ ಪಾಕಿಸ್ತಾನ 5ನೇ ಸ್ಥಾನ, 6ನೇ ಸ್ಥಾನ ನ್ಯೂಜಿಲೆಂಡ್ ಇದೆ ಅಂತ ಕೂಡ ಹೇಳ್ಬೋದು. ಈ ರೀತಿಯಾಗಿ ಭಾರತ ತಂಡ ಕಡೆಯಿಂದ ದೊಡ್ಡ ದಾಖಲೆ ಆಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಚಾಂಪಿಯನ್ ಟ್ರೋಫಿ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನಿನ್ನಂತೂ ಪಂದ್ಯ ಸಖತ್ತಾಗಿ ಆಟ ಆಡಿದ್ರು, ಒಂದು ಅದ್ಭುತವಾದಂತಹ ಪ್ರದರ್ಶನ ನಾವು ಹೇಳ್ಬೋದು. ನಮ್ಮ ಭಾರತ ಆಟಗಾರರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ T20ಯಲ್ಲಿ 4-1ರಲ್ಲಿ ಗೆದ್ದಿದ್ದಾರೆ. ಅಲ್ಲಿ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್. ಇಲ್ಲಿ ODI ಪಂದ್ಯ 2-0 ನಲ್ಲಿ ಮುನ್ನಡೆ ಸಾಧಿಸಿದ್ದಾರೆ ನಮ್ಮ ಭಾರತ ತಂಡದವರು. ಈಗಲೇ ಸಖತ್ತಾಗಿ 2 ಪಂದ್ಯ ಗೆದ್ದಿದ್ದಾರೆ, ಚೇಸಿಂಗ್ ಮಾಡಿದ್ದಾರೆ. ಹಾಗೇನೆ ಇಲ್ಲಿ ಅಯ್ಯರ್ ಕೂಡ ಸಖತ್ತಾಗಿ, ಅಕ್ಷರ್ ಪಟೇಲ್ ಅಂತೂ ಸೂಪರ್ ಡೂಪರ್ ಆಟ ಆಡ್ತಾ ಇದ್ದಾರೆ. ಮೊದಲ ಪಂದ್ಯ ಕೂಡ ಸಖತ್ತಾಗಿ ಆಟ ಆಡಿ ಗೆಲ್ಲಿಸಿದ್ರು. ಇವಾಗ ಒಳ್ಳೆ ರೀತಿಯಾಗಿ ಪ್ರದರ್ಶನ ಬಂದೆ ಅವ್ರ ಕಡೆಯಿಂದ ಸೂಪರ್ ಡೂಪರ್. ಇವರಂತೂ ಫಿಟ್ ಆಗ್ತಾ ಇದ್ದಾರೆ. ಹಾಗೆ ವರುಣ್ ಚಕ್ರವರ್ತಿ ಮತ್ತೆ ODI ಪಂದ್ಯ ಕೂಡ ಫಿಟ್ ಆಗ್ತಾ ಇದ್ದಾರೆ. ಟೆಸ್ಟ್ ಬರೋದು ಒಂದೇ ಬಾಕಿ ವರುಣ್ ಚಕ್ರವರ್ತಿ ಅಂತ ಕೂಡ ಹೇಳಬಹುದು. ಈ ರೀತಿಯಾಗಿ ಭಾರತ ಕಡೆಯಿಂದ ವಿರಾಟ್ ಕೊಹ್ಲಿ ಅವರು ಕ್ಯಾಚಸ್ ಹಿಡಿಯುವಲ್ಲಿ ಸೆಕೆಂಡ್ ಸ್ಥಾನದಲ್ಲಿ ಬಂದಿದ್ದಾರೆ. ಇವಾಗ ಮೊಹಮ್ಮದ್ ಅಜರುದ್ದೀನ್ ಪ್ರಥಮ ಸ್ಥಾನದಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈಗ ಭಾರತ ಕಡೆಯಿಂದ ಎರಡನೇ ಸ್ಥಾನದಲ್ಲಿ 354 ಕ್ಯಾಚಸ್ ಹಿಡಿದಾರೆ, 357 ಕ್ಯಾಚಸ್ ಇದ್ದಾರೆ. ಇವರು ಕೂಡ ಒಂದು ಹೊಸ ದಾಖಲೆ ಆಗುತ್ತೆ ODI ಪಂದ್ಯದಲ್ಲಿ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ವಿರಾಟ್ ಕೊಹ್ಲಿ ಒಂದ್ ಕಡೆ ದಾಖಲೆ ಬರೀತಾ ಇದ್ದಾರೆ, ಹಾಗೆಯೇ ಭಾರತ ಕಡೆಯಿಂದ ಮತ್ತೆ ಭಾರತ ತಂಡ ಒಂದು ದಾಖಲೆ ಬರ್ತಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡ ಚಾಂಪಿಯನ್ ಟ್ರೋಫಿ ಗೆಲ್ತಾರೆ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ ಅಂತ ಕೂಡ ಹೇಳ್ಬೋದಾಗಿದೆ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye, take care.